Coffee service. ಹೋಟೆಲ್ಗಳು, ಕೆಫೆಗಳು ಇತ್ಯಾದಿಗಳಲ್ಲಿ ಹೆಚ್ಚಾಗಿ ಮಾರಾಟವಾಗುವ ಪಾನೀಯವೆಂದರೆ ಕಾಫಿ. ಇದರ ಬೇಡಿಕೆ ದಿನವಿಡೀ ಇರುತ್ತದೆ. ಆದ್ದರಿಂದ ಕಾಫಿಯನ್ನು ಸರ್ವ್ ಮಾಡುವ ಸರಿಯಾದ ವಿಧಾನ ಯಾವುದು ಎಂದು ಸ್ಟೀವರ್ಡ್ ತಿಳಿದುಕೊಳ್ಳುವುದು ಬಹಳ ಮುಖ್ಯ. ಬನ್ನಿ, ಅದರ ಬಗ್ಗೆ ತಿಳಿದುಕೊಳ್ಳೋಣ. ಕಾಫಿಯನ್ನು ಒಂದು ಸ್ಟ್ಯಾಂಡರ್ಡ್ ರೀತಿಯಲ್ಲಿ ಸರ್ವ್ ಮಾಡಲು ನಿಮಗೆ ಈ ವಸ್ತುಗಳು ಬೇಕಾಗುತ್ತವೆ. ಸ್ವಚ್ಛವಾಗಿರುವ salver, coffee pot, sugar pot, coffee cup ಮತ್ತು ಸಾಸರ್, ಕಾಫಿ ಸ್ಪೂನ್ ಮತ್ತು ಇದರ ಜೊತೆಗೆ ತಿನ್ನಲು ಕುಕೀಸ್. ಯಾವುದೇ ಪಾನೀಯವನ್ನು ಸರ್ವ್ ಮಾಡುವ ಮೊದಲು ಬಲಭಾಗದಿಂದ ನೀರನ್ನು ಸರ್ವ್ ಮಾಡಿ. ಸಾಲ್ವರ್ ಅನ್ನು ಮೊದಲೇ ಸಿದ್ಧಪಡಿಸಿ ಇಟ್ಟುಕೊಳ್ಳಿ. ಕಾಫಿ ಸಿದ್ಧವಾದಾಗ ಬಿಸಿ ಕಾಫಿಯನ್ನು ಪಾಟ್ನಲ್ಲಿ ಹಾಕಿ ಮತ್ತು ಅದನ್ನು ಸರ್ವ್ ಮಾಡಲು ತೆಗೆದುಕೊಂಡು ಹೋಗಿ. ಮೊದಲು ಅಕಂಪನಿಮೆಂಟ್ ಅಂದರೆ ಕುಕೀಸ್ ಅನ್ನು ಟೇಬಲ್ ಮಧ್ಯದಲ್ಲಿ ಇಡಿ. ಅದರ ನಂತರ ಶುಗರ್ ಪಾಟ್ ಅನ್ನು ಇಡಿ. ಯಾವಾಗಲೂ ಲೇಡೀಸ್ ಗೆಸ್ಟ್ಗೆ ಮೊದಲು ಸರ್ವ್ ಮಾಡಿ. "Your coffee ma'am" ಎಂದು ಹೇಳಿ ನಂತರ ಕಪ್ ಮತ್ತು ಸ್ಪೂನ್ ಅನ್ನು ಇಡಿ. ಕಪ್ ಮತ್ತು ಸ್ಪೂನಿನ ಹ್ಯಾಂಡಲ್ ಫೈವ್ ಓ ಕ್ಲಾಕ್ ಪೊಸಿಷನ್ನಲ್ಲಿರಬೇಕು ಎಂಬುದನ್ನು ನೆನಪಿನಲ್ಲಿಡಿ. ಇದಾದ ನಂತರ ಮುಕ್ಕಾಲು ಭಾಗ ಕಪ್ ತುಂಬುವವರೆಗೆ ನಿಧಾನವಾಗಿ ಕಾಫಿಯನ್ನು ಕಪ್ಗೆ ಹಾಕಿ. ಇದೇ ರೀತಿಯಲ್ಲಿ ಉಳಿದ ಗೆಸ್ಟ್ಗಳಿಗೂ ಸರ್ವ್ ಮಾಡಿ. ಪಾಟ್ನಲ್ಲಿ ಕಾಫಿ ಉಳಿದಿದ್ದರೆ ಪಾಟ್ ಅನ್ನು ಟೇಬಲ್ ಮಧ್ಯದಲ್ಲಿ ಇಡಿ ಮತ್ತು "ಪ್ಲೀಸ್ ಎಂಜಾಯ್ your coffee" ಎಂದು ಹೇಳಿ ಮತ್ತು ಅಲ್ಲಿಂದ ಸಾಲ್ವರ್ ಅನ್ನು ತೆಗೆದುಕೊಂಡು ಹೋಗಿ. ಈ ವಿಷಯಗಳ ಬಗ್ಗೆ ವಿಶೇಷ ಕಾಳಜಿ ವಹಿಸಿ. ಕಾಫಿ ಪಾಟ್ ಅನ್ನು ನೋಡಿ ಮತ್ತು ಅದರಿಂದ ವಾಸನೆ ಬರುತ್ತಿದೆಯೇ ಎಂದು ಪರಿಶೀಲಿಸಿ. ವಾಸನೆ ಬರುತ್ತಿದ್ದರೆ ಅದನ್ನು ಬಿಸಿನೀರಿನಿಂದ ತೊಳೆದ ನಂತರವೇ ಸರ್ವ್ ಮಾಡಲು ಬಳಸಿ. ಕಪ್ ಬಿರುಕು ಬಿಟ್ಟಿದೆಯೇ ಅಥವಾ ಹೊಡೆದಿದೆಯೇ ಎಂದು ನೋಡಿ ಖಚಿತಪಡಿಸಿಕೊಳ್ಳಿ. ಶುಗರ್ ಪಾಟ್ನಲ್ಲಿ ಶುಗರ್ ಸ್ಟ್ಯಾಂಡರ್ಡ್ ಪ್ರಕಾರ ಇರಬೇಕು. ಉದಾಹರಣೆಗೆ ನಾಲ್ಕು ಪ್ಯಾಕೆಟ್ ಸಕ್ಕರೆ, ಮೂರು ಪ್ಯಾಕೆಟ್ ಬ್ರೌನ್ ಶುಗರ್, ಎರಡು ಪ್ಯಾಕೆಟ್ ಶುಗರ್ ಫ್ರೀ. ಈ ಎಲ್ಲ ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡು ನೀವು ನಿಮ್ಮ ಅತಿಥಿಗಳಿಗೆ ಒಂದು ಸ್ಟ್ಯಾಂಡರ್ಡ್ ರೀತಿಯಲ್ಲಿ ಕಾಫಿಯನ್ನು ಸರ್ವ್ ಮಾಡಬಹುದು.